Hello friends, welcome back to my channel Students World of Kriju and subscribe my channel for more videos. ಈ ಒಂದು ವಿಡಿಯೋದಲ್ಲಿ B A second ಸೆಮ್ನ ಸಮಾಜಶಾಸ್ತ್ರ ವಿಷಯದ ಮೊದಲನೇ ಪಾಠವಾಗಿರ್ತಕ್ಕಂತಹ ಭಾರತೀಯ ಸಮಾಜದ ಪರಿಚಯ ಈ ಒಂದು ಯೂನಿಟ್ನ ಸಂಪೂರ್ಣ ನೋಟ್ಸನ್ನು ಈ ಒಂದು ವಿಡಿಯೋದಲ್ಲಿ ನೀಡಲಾಗಿರ್ತದೆ. ಮೊದಲನೇದಾಗಿ ಭಾರತೀಯ ಸಮಾಜದ ಲಕ್ಷಣಗಳು. ಆರೋಪಿತ ಅಂತಸ್ತಿನಲ್ಲಿ ನಂಬಿಕೆ ಇರಿಸಿದ ಸಮಾಜ. ಹಿಂದೂ ಸಮಾಜವು ಶ್ರೇಣಿ ವ್ಯವಸ್ಥೆಯಿಂದ ಕೂಡಿದಾಗಿತ್ತು. ಕ್ರಮಾಚರಣೆಯ ಆಧಾರದ ಮೇಲೆ ಮಾಡಲಾಗುವ ಅಂತಸ್ತಿನ ಮೌಲ್ಯಮಾಪನ, ಹಿಂದೂ ಜೀವನ ದೃಷ್ಟಿಯನ್ನು ನಿರ್ಧರಿಸುವ ಪುರುಷಾರ್ಥಗಳೆಂಬ ಜೀವಿತೋದ್ದೇಶಗಳು, ಪುರುಷಾರ್ಥಗಳಿಗೆ ಪೂರಕವಾದ ಆಶ್ರಮ ವ್ಯವಸ್ಥೆ, ಹಿಂದೂಗಳ ಋಣ ಸಂದಾಯದ ಪರಿಕಲ್ಪನೆ, ಕರ್ಮ ಸಿದ್ಧಾಂತದ ಪ್ರಭಾವ, ವಿವಿಧತೆಯಲ್ಲಿ ಏಕತೆ, ದೈವಿ ಶಕ್ತಿ ಬಗೆಗಿನ ನಂಬಿಕೆ. ಭಾರತೀಯ ಸಮಾಜವು ಹೆಚ್ಚಾಗಿ ಕೃಷಿ ಮತ್ತು ಗ್ರಾಮೀಣ ಪ್ರದೇಶವಾಗಿದೆ. ಭಾರತೀಯ ಸಮಾಜದ ತಾತ್ವಿಕ ನೆಲೆಗಳು. ಮೊದಲನೇದಾಗಿ ವೇದಗಳು. ಅರ್ಥ: ವೇದ ಎಂಬ ಶಬ್ದವು ಸಂಸ್ಕೃತ ಭಾಷೆಯ ಜ್ಞಾನ ಅಥವಾ ವಿದ್ಯೆ ಎಂಬ ಪದದಿಂದ ಉಚ್ಚರಿಸಲ್ಪಟ್ಟಿದೆ. ಜ್ಞಾನ ಎಂದರೆ ಮನವರಿಕೆ ಮತ್ತು ಅರಿವು ಎಂದಾಗುತ್ತದೆ. ವಿದ್ಯೆ ಎಂದರೆ ಶಿಕ್ಷಣ ಎಂಬ ಅರ್ಥಗಳನ್ನು ಒಳಗೊಂಡಿದವುಗಳಾಗಿವೆ. ವೇದಗಳ ಪ್ರಕಾರಗಳು. ಪ್ರಾಚೀನ ವೇದಗಳು ಕಂಡುಬರ್ತಕ್ಕಂತಹವು ನಾಲ್ಕು ರೀತಿಯಲ್ಲಿರ್ತವೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಋಗ್ವೇದ ಋಗ್ವೇದ ಪ್ರಾಚೀನ ಮತ್ತು ಪ್ರಮುಖ ವೇದಗಳಲ್ಲಿ ಒಂದಾಗಿದೆ. ಇದು ಭಕ್ತಿಗೀತೆಗಳು ಮತ್ತು ಸೂತ್ರಗಳನ್ನು ಒಳಗೊಂಡಿದಾಗಿದೆ. ಯಜುರ್ವೇದ ಯಜ್ಞ ಸಂಬಂಧಿತ ವಿಧಾನಗಳು ಮತ್ತು ಮಂತ್ರಗಳನ್ನು ಹೊಂದಿದೆ. ಸಾಮವೇದ ಸಮಾ ಸಾಮವೇದವು ಸಂಗೀತಾತ್ಮಕ ಸೂತ್ರಗಳನ್ನು ಒಳಗೊಂಡುದಾಗಿದೆ. ಅಥರ್ವಣ ವೇದ ಮಂತ್ರಗಳು, ಜಪ ತಪಗಳನ್ನು ಹಾಗೂ ಔದುಗೆ ಸಂಬಂಧಪಟ್ಟ ನಿಯಮಗಳನ್ನು ಒಳಗೊಂಡಿದೆ. ಉಪನಿಷತ್ತುಗಳು. ಉಪನಿಷತ್ತು ಎಂಬ ಶಬ್ದವು ಉಪ ಹತ್ತಿರ, ನಿ ಸ್ಥಳ ಮತ್ತು ಷದ್ ಎಂಬ ಕುಳಿತುಕೊಳ್ಳುವುದು ಮೂರು ಅರ್ಥಗಳನ್ನು ಒಳಗೊಂಡಿದವುಗಳಾಗಿದೆ. ಉಪನಿಷತ್ತು ಇದರ ಅರ್ಥ ಗುರುವಿನ ಹತ್ತಿರ ಕುಳಿತು ಆಧ್ಯಾತ್ಮಿಕ ಶ್ರವಣ ಅರಿವು ಮಾಡುವುದು ಎಂಬ ಅರ್ಥಗಳನ್ನು ಒಳಗೊಂಡಿದೆ. ಉಪನಿಷತ್ತು ಇದರ ಉಗಮ ಅಥವಾ ಕಾಲಘಟ್ಟ. ಉಪನಿಷತ್ತುಗಳು ಕ್ರಿಸ್ತಪೂರ್ವ ಎಂಟುನೂರರಿಂದ ಎರಡುನೂರರ ಅವಧಿಯಲ್ಲಿ ರಚಿತವಾದವುಗಳಾಗಿವೆ. ಮೊಟ್ಟ ಮೊದಲಿಗೆ ಶ್ರವಣ ಪರಂಪರೆಯಿಂದ ಉಪನಿಷತ್ತುಗಳು ಬರಹದ ರೂಪದಲ್ಲಿ ಸಂಗ್ರಹಿಸಲ್ಪಟ್ಟಿವೆ. ಉಪನಿಷತ್ತುಗಳ ಪ್ರಕಾರಗಳು. ಉಪನಿಷತ್ತುಗಳು ಒಟ್ಟು ನೂರ ಎಂಟು ಮುಖ್ಯ ಉಪನಿಷತ್ತುಗಳು ಎಂದು ಪರಿಗಣಿಸಲ್ಪಟ್ಟಿವೆ. ಆದರೆ ಅದರಲ್ಲಿ ಮುಖ್ಯವಾಗಿ ಹನ್ನೆರಡು ಅಥವಾ ಹದಿಮೂರು ಉಪನಿಷತ್ತುಗಳು ಪ್ರಾಮುಖ್ಯತೆಯನ್ನು ಪಡೆದವುಗಳಾಗಿವೆ. ಪ್ರಮುಖ ಉಪನಿಷತ್ತುಗಳೆಂದರೆ ಈಸೋ ಉಪನಿಷತ್ತು, ಖೇನೋ ಉಪನಿಷತ್ತು, ಕಠೋಷ ಉಪನಿಷತ್ತು, ಮಾಡಕೋ ಉಪನಿಷತ್ತು, ಬೌದ್ಧ ಬೌದ್ಧೋಗೋ ಉಪನಿಷತ್ತು, ಬ್ರಹ್ಮದಾರಣ್ಯಕೋ ಉಪನಿಷತ್ತು, ಬ್ರಹ್ಮ ಉಪನಿಷತ್ತು, ಆತ್ಮ ಉಪನಿಷತ್ತು. ಇದನ್ನು ಜೀವನ ಶಕ್ತಿ ಅಂತ ಕೂಡ ಕರೆಯಲಾಗ್ತದೆ. ಮೋಕ್ಷ, ಮುಕ್ತಿಯ ಸಾಧನೆ ಉಪನಿಷತ್ತು, ಕರ್ಮ ಮತ್ತು ಪುನರ್ಜನ್ಮ ಉಪನಿಷತ್ತು, ಜ್ಞಾನ ಮಾರ್ಗ ಉಪನಿಷತ್ತು, ಓಂಕಾರ ಉಪನಿಷತ್ತು ಮೊದಲಾದವುಗಳು. ಪುರುಷಾರ್ಥಗಳು ಹಿಂದೂ ಜೀವನ ದೃಷ್ಟಿ ಮತ್ತು ಹಿಂದುವಿನ ದೈನಂದಿನ ನಡತೆ ಮತ್ತು ವ್ಯವಹಾರ ಇವುಗಳಿಗೆ ಆಧಾರಪ್ರಾಯವಾಗಿರುವ ಮೂಲಭೂತ ತತ್ವವೇ ಪುರುಷಾರ್ಥ. ಪುರುಷಾರ್ಥ ಎಂಬ ಪದವನ್ನು ಜೀವನ ಸಾಧನೆಗಳು ಅಥವಾ ಜೀವನದ ಉದ್ದೇಶಗಳೆಂದು ಅರ್ಥೈಸಲಾಗುತ್ತದೆ. ಪುರುಷಾರ್ಥಗಳ ತತ್ವವು ಮನುಷ್ಯ ಜೀವನದ ಪ್ರಧಾನ ಗುರಿ ಮತ್ತು ಉದ್ದೇಶಗಳನ್ನು ಸೂಚಿಸುತ್ತದೆ. ಹಿಂದೂಗಳ ನಂಬಿಕೆಯಂತೆ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಸಾಧಿಸಲೇಬೇಕಾದ ನಾಲ್ಕು ಪ್ರಮುಖ ಸಾಧನೆಗಳು ಅಥವಾ ಉದ್ದೇಶಗಳನ್ನು ಪುರುಷಾರ್ಥ ಎನ್ನಲಾಗುತ್ತದೆ. ಅವುಗಳೆಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೊದಲನೇದಾಗಿ ಧರ್ಮ. ಧರ್ಮವು ಜೀವನದ ಪರಮೋನ್ನತವಾದ ತತ್ವ ಅಥವಾ ಸಿದ್ಧಾಂತವಾಗಿದೆ. ಧರ್ಮ ಎಂಬುದು ಆಂಗ್ಲ ಭಾಷೆಯ ರಿಲಿಜನ್ ಎಂಬ ಪದದಿಂದ ಉಚ್ಚರಿಸಲ್ಪಟ್ಟಿದೆ. ರಿಲಿಜನ್ ಎಂದರೆ ಬೆಂಬಲಿಸು, ರಕ್ಷಿಸು, ಎತ್ತಿ ಹಿಡಿ, ಧರಿಸುವುದು. ಧರ್ಮ ಎಂಬುದು ಸಂಸ್ಕೃತ ಭಾಷೆಯ ಧ್ವ ಎಂಬ ಧಾತುವಿನಿಂದ ಹುಟ್ಟಿದ್ದು ಹುಟ್ಟಿದಾಗಿದೆ. ವ್ಯಾಖ್ಯೆಗಳು: ವೇದದಲ್ಲಿ ಅಡಗಿದ ಪರಮತತ್ವ. ಆದ್ದರಿಂದಲೇ ನ್ಯಾಯ, ಅನ್ಯಾಯ ಎಂಬುದನ್ನು ಧರ್ಮ ಹೋಗಲಾಡಿಸುತ್ತದೆ. ವಿಶಾಲಾರ್ಥದಲ್ಲಿ ದೇಶ, ಕಾಲ, ವರ್ಣ, ಆಶ್ರಮಗಳಿಗೆ ಅನುಗುಣವಾಗಿ ರೀತಿ ನಿಯಮಗಳನ್ನು ಹಾಗೂ ಆಚಾರ ವಿಚಾರಗಳನ್ನು ನಿರ್ಬಂಧಿಸುವುದೇ ಧರ್ಮ ಎಂದು ಪರಿಗಣಿಸಲಾಗಿದೆ. ಧರ್ಮದ ಪ್ರಕಾರಗಳು: ಸಾಮಾನ್ಯ ಧರ್ಮ, ರಾಜ್ಯ ಧರ್ಮ, ಸ್ತ್ರೀ ಧರ್ಮ, ದಾಂಪತ್ಯ ಧರ್ಮ, ವರ್ಣಧರ್ಮ, ಆಶ್ರಮ ಧರ್ಮ, ಆಪತ್ ಧರ್ಮ. ಅರ್ಥ ಅಥವಾ ಸಂಪತ್ತು. ಎರಡನೇದಾಗಿ ಅರ್ಥ ಎಂಬುದು ಆಂಗ್ಲ ಭಾಷೆಯ ವೆಲ್ತ್ ಎಂಬ ಪದದಿಂದ ಉಚ್ಚರಿಸಲ್ಪಟ್ಟಿದೆ. ಇದನ್ನು ಸಂಪತ್ತು ಮತ್ತು ಹಣ ಎಂದು ಕರೆಯಲಾಗುತ್ತದೆ. ಇದು ಮಾನವನ ಪ್ರಾಪಂಚಿಕ ಸುಖವನ್ನು ಈಡೇರಿಸಿಕೊಳ್ಳಲು ಸಹಾಯಕವಾದುದಾಗಿದೆ. ಅರ್ಥವು ಪ್ರತಿಯೊಬ್ಬ ವ್ಯಕ್ತಿಗೂ ಅಧಿಕಾರ, ವ್ಯವಹಾರ, ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳಲು ಸಹಾಯಕವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಬದುಕುವುದಕ್ಕಾಗಿ ಬದುಕಿನ ಸುಖ ಅನುಭವವನ್ನು, ಸಂಪತ್ತು, ಹಣ ಇವೆಲ್ಲವೂ ಒಬ್ಬ ಮನುಷ್ಯನಿಗೆ ಪದವಿ, ಅಂತಸ್ತು, ಅಧಿಕಾರಗಳನ್ನು ಗಳಿಸಲು ಸಹಾಯಕವಾಗುತ್ತದೆ. ಕಾಮ ಥರ್ಡ್ ಒನ್, ಪುರುಷಾರ್ಥಗಳಲ್ಲಿ ಬರುವ ಮೂರನೇ ಸ್ಥಾನದಲ್ಲಿರುವುದು ಕಾಮ. ಕಾಮ ಎಂಬ ಶಬ್ದಕ್ಕೆ ಸುಖ, ಅನುಭವ ಅಥವಾ ಬಯಕೆ ಎಂಬ ಅರ್ಥವಿದೆ. ಬಯಸಿದ್ದನ್ನು ಪಡೆದು ಅನುಭವಿಸುವುದು ಇದನ್ನು ಕಾಮ ಎಂದು ಅರ್ಥೈಸಬಹುದು. ಕಾಮ ಎಂದರೆ ಕೇವಲ ಲೈಂಗಿಕತೆಯಲ್ಲ, ಬಯಕೆಗಳನ್ನು, ಸುಖ ಅನುಭವಗಳನ್ನು ಪ್ರತಿನಿಧಿಸುತ್ತದೆ. ಕಾಮ ಎಂಬುದು ಪ್ರತಿಯೊಂದು ಜೀವಿಯಲ್ಲಿಯೂ ಕಂಡುಬರುತ್ತದೆ. ಕಾಮದ ಅಂಶಗಳು ಮಾನಸಿಕ ಸುಖ, ಲೈಂಗಿಕತೆ, ಸೌಂದರ್ಯ, ಪಾಸಕತೆ.
ಮೋಕ್ಷ ಅಥವಾ ಮುಕ್ತಿ. ಪುರುಷಾರ್ಥಗಳಲ್ಲಿ ಅತ್ಯಂತ ಮುಖ್ಯವಾದದ್ದು ಮೋಕ್ಷ. ಇದನ್ನು ಹಿಂದೂ ಧರ್ಮದ ಪರಮ ಗುರಿ ಅಥವಾ ಪರಮ ಪುರುಷಾರ್ಥ ಎಂದು ಕರೆಯಲ ಕರೆಯುತ್ತಾರೆ. ಮೋಕ್ಷ ಎಂಬುದನ್ನು ಸಂಸ್ಕೃತ ಭಾಷೆಯಲ್ಲಿ ಮುಕ್ತಿ, ಕೈವಲ್ಯ, ನಿರ್ಣಯ, ಶ್ರೇಯಸ್ ಎಂಬ ಮುಂತಾದ ಪದಗಳಿಂದ ಬಳಸಲಾಗಿದೆ. ಧರ್ಮ, ಅರ್ಥ, ಕಾಮಗಳನ್ನು ತೀವ್ರಗಳೆಂದು ತ್ರಿವರ್ಗಗಳೆಂದು ಕರೆದರೆ ಮೋಕ್ಷವನ್ನು ಚತುರ್ವರ್ಗ ಎಂದು ಕರೆಯಲಾಗುತ್ತದೆ. ಹುಟ್ಟು ಸಾವಿನ ಜಂಜಾಟದಿಂದ ಬಿಡುಗಡೆ ಪಡೆದು ಬ್ರಹ್ಮ ಜ್ಞಾನವನ್ನು ಸಂಪಾದಿಸುವುದೇ ಮೋಕ್ಷ ಎಂದು ಹೇಳಲಾಗಿದೆ. ಮೋಕ್ಷ ಎಂದರೆ ಜನನ ಮರಣದ ಸಂಕೋಲೆಯಿಂದ ವಿಮೋಚನೆ ಪಡೆದು ಬ್ರಹ್ಮನಲ್ಲಿ ಐಕ್ಯಗೊಳ್ಳುವುದನ್ನು ಮೋಕ್ಷ ಎಂದು ಕರೆಯಲಾಗುತ್ತದೆ. ಸಂಸ್ಕಾರಗಳು. ಸಂಸ್ಕಾರಗಳು ಎಂಬುದು ಆಂಗ್ಲ ಭಾಷೆಯ ಸಂಸ್ಕಾರಲಜ್ ಎಂಬ ಪದದಿಂದ ಉಚ್ಚರಿಸಲ್ಪಟ್ಟಿದೆ. ಸಂಸ್ಕಾರಗಳು ಪರಂಪರಾಗತ ಹಿಂದೂ ಜೀವನ ಕ್ರಮದ ಅವಿಭಾಜ್ಯ ಅಂಗಗಳಾಗಿವೆ. ಸಂಸ್ಕೃತ ಪದದ ಸಂಕ ಸಕ್ರಮಂಚ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಸಂಸ್ಕಾರಗಳು ಎಂದರೆ ವ್ಯಕ್ತಿಯು ಪವಿತ್ರ ಶಾಸ್ತ್ರೀಯ ವಿಧಿಗಳು ಅಥವಾ ವಿಶಿಷ್ಟ ವೈಶಿಷ್ಟ ಕ್ರಿಯಾವಿಧಿಗಳು ಎಂದು ಕರೆಯಲ್ಪಡುವ ಸಂಸ್ಕಾರಗಳನ್ನು ಅನುಸರಿಸಬೇಕಾಗಿರುವುದು. ಜೀವನದ ಎಲ್ಲ ಹಂತಗಳಲ್ಲಿಯೂ ವ್ಯಕ್ತಿಯ ದೇಹವನ್ನು ಪರಿಶುದ್ಧಗೊಳಿಸುವ ಕ್ರಿಯಾವಿಧಿಗಳ ಸಮಷ್ಟಿಯನ್ನು ಸಂಸ್ಕಾರಗಳು ಎಂದು ಕರೆಯಲಾಗುತ್ತದೆ. ವ್ಯಾಖ್ಯೆಗಳು. ಆಕ್ಸ್ಫರ್ಡ್ ಡಿಕ್ಷನರಿ ರವರ ಪ್ರಕಾರ ಆಂತರಿಕವಾದ ಆಧ್ಯಾತ್ಮಿಕ ಪ್ರತಿಭೆಯ ಬಾಹ್ಯ ಮತ್ತು ಪ್ರತ್ಯಕ್ಷ ಸಂಕೇತವೆನಿಸಿದ ಧಾರ್ಮಿಕ ಕ್ರಿಯೆಯನ್ನು ಸಂಸ್ಕಾರ ಎಂದಿದ್ದಾರೆ. ಶಂಕರಾಚಾರ್ಯರು ಸಂಸ್ಕಾರ ಎಂದರೆ ಗುಣದಾನದಿಂದ ದೋಷದ ದೂರೀಕರಣ ಮಾಡುವುದು ಎಂಬುದಾಗಿ ಅನೇಕ ಕಡೆ ಪ್ರತಿಪಾದಿಸಿದ್ದಾರೆ. ಇವುಗಳ ಪ್ರಕಾರಗಳು: ಜನನ ಸಂಸ್ಕಾರಗಳು, ಬಾಲ್ಯ ಸಂಸ್ಕಾರಗಳು, ಶೈಕ್ಷಣಿಕ ಸಂಸ್ಕಾರಗಳು, ವಿವಾಹ ಸಂಸ್ಕೃತಿ ಸಂಸ್ಕಾರಗಳು, ಅಂತ್ಯೇಷ್ಟಿ ಸಂಸ್ಕಾರಗಳು. ಜನನ ಸಂಸ್ಕಾರಗಳು: ಗರ್ಭಧಾರಣ ಸಂಸ್ಕಾರ, ಪುಂಸವನ ಸಂಸ್ಕಾರ, ಸೀಮಂತ ಕಾರ್ಯ ಸಂಸ್ಕಾರ. ಬಾಲ್ಯ ಸಂಸ್ಕಾರಗಳು: ಜಾತಕರ್ಮ ಸಂಸ್ಕಾರ, ನಾಮಕರಣ ಸಂಸ್ಕಾರ, ನಿಷ್ಕ್ರಮಣ ಸಂಸ್ಕಾರ, ಅನ್ನಪ್ರಾಶನ ಸಂಸ್ಕಾರ, ಚೂಡಾಕರ್ಮ ಸಂಸ್ಕಾರ, ಕರ್ಣವೇಧ ಸಂಸ್ಕಾರ. ಶೈಕ್ಷಣಿಕ ಸಂಸ್ಕಾರಗಳು: ವಿದ್ಯಾರಂಭ ಸಂಸ್ಕಾರ, ಉಪನಯನ, ವೇದಾರಂಭ, ಕೇಶಾಂತ, ಸರ್ಮ ಸಮಾವರ್ತನ ಸಂಸ್ಕಾರ. ವಿವಾಹ ಸಂಸ್ಕೃತಿ ಸಂಸ್ಕಾರಗಳು: ಬ್ರಹ್ಮ, ದೈವಿಕ, ಆರ್ಷ, ಪ್ರಜಾಪತ್ಯ, ಅಸುರ, ಗಾಂಧರ್ವ, ರಾಕ್ಷಸ, ಪೈಶಾಚ, ಸ್ವಯಂವರ ವಿವಾಹ. ಅಂತ್ಯೇಷ್ಟಿ ಸಂಸ್ಕಾರಗಳು: ಶವಯಾತ್ರೆ, ಶವದ ದಹನ, ಉದಕ ಕರ್ಮ, ಅಸ್ಥಿ ಸಂಚಯನ, ಶ್ರದ್ಧಾಂಜಲಿ, ಸಂಪಿಂಡ ಕರ್ಮ.
ಸಂಸ್ಕಾರಗಳ ಉದ್ದೇಶ ಮತ್ತು ಮಹತ್ವ: ದುಷ್ಟಶಕ್ತಿಗಳ ನಿವಾರಣೆ, ಸಾಂಸ್ಕೃತಿಕ ಉದ್ದೇಶ, ವ್ಯಕ್ತಿತ್ವದ ವೃದ್ಧಿಗಾಗಿ ಮತ್ತು ಮಾನವೀಯತೆಯ ವಿಕಾಸಕ್ಕಾಗಿ ಸಹಾಯ, ಸ್ವಂತದ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುವುದು, ಪ್ರಾಪಂಚಿಕತೆ ಮತ್ತು ಪರಮಾರ್ಥಕತೆಗಳ ಸೇತುಬಂಧವಾಗಿ ಸಂಸ್ಕಾರಗಳು. ಪುರುಷಾರ್ಥಗಳು. ಪುರುಷಾರ್ಥಗಳ ಸಾಮಾಜಿಕ ಆಧ್ಯಾತ್ಮಿಕ ಮಹತ್ವ. ಪುರುಷಾರ್ಥಗಳು ಜೀವನದ ಬಗೆಗಿನ ಹಿಂದೂ ದೃಷ್ಟಿಕೋನವನ್ನು ಪ್ರತಿನಿಧಿಸುತ್ತದೆ. ಪ್ರಾಪಂಚಿಕತೆ ಮತ್ತು ಆಧ್ಯಾತ್ಮಿಕತೆಗಳ ನಡುವಿನ ಸಾಮರಸ್ಯ, ವಿವಿಧ ಬಯಕೆಗಳು, ಅಗತ್ಯತೆಗಳು ಹಾಗೂ ಆಸಕ್ತಿಗಳ ನಡುವಿನ ಹೊಂದಾಣಿಕೆ, ಕಾಮವನ್ನು ಕೀಳಾಗಿ ಕಾಣುವ ಹಾಗೂ ಐಹಿಕ ಸುಖವನ್ನು ಅವಗಣಿಸುವ ಯತ್ನವಿಲ್ಲ. ವರ್ಣಾಶ್ರಮ ಧರ್ಮದ ಮೂಲ ನೆಲೆಯಾಗಿ ಪುರುಷಾರ್ಥಗಳ ತತ್ವ, ಆಶ್ರಮ ವ್ಯವಸ್ಥೆಯ ಮನೋನೈತಿಕ ನೆಲೆಯಾಗಿ ಪುರುಷಾರ್ಥಗಳು. ಮೊದಲನೇದಾಗಿ ಪುರುಷಾರ್ಥಗಳನ್ನು ಚರ್ಚೆ ಮಾಡಲಾಗಿತ್ತು, ಅದರ ಮುಂದಿನ ಪಾಯಿಂಟನ್ನು ಸ್ವಲ್ಪ ಬಿಡಲಾಗಿತ್ತು, ಇಲ್ಲಿ ಕರೆಕ್ಷನ್ ಮಾಡಲಾಗಿರ್ತದೆ. ವೈವಿಧ್ಯತೆಯಲ್ಲಿ ಏಕತೆ, ನಿರಂತರತೆ ಮತ್ತು ಬದಲಾವಣೆಯ ಅಂಶಗಳು. ವೈವಿಧ್ಯತೆಯಲ್ಲಿ ಏಕತೆ. ವೈವಿಧ್ಯತೆಯಲ್ಲಿ ಏಕತೆ ಎಂಬ ಪರಿಕಲ್ಪನೆಯು ಆಂಗ್ಲ ಭಾಷೆಯ ಯಾವ ಪದ್ಧತಿಯಿಂದ ಅನ್ನೋದು ತಿಳಿದಿಲ್ಲ, ಹಾಗಾಗಿ ಬರೆದಿರೋದಿಲ್ಲ. ವೈವಿಧ್ಯತೆಯಲ್ಲಿ ಏಕತೆ ಎಂದರೆ ವಿಭಿನ್ನತೆಗಳ ನಡುವಿನ ಒಗ್ಗಟ್ಟನ್ನು ಉಳಿಸಿಕೊಳ್ಳುವುದು ಅಥವಾ ಬಹು ಸ್ವರೂಪದ ಸಮಾಜದಲ್ಲಿ ಪರಸ್ಪರ ತಿಳುವಳಿಕೆ, ಮನವರಿಕೆ, ಒಗ್ಗಟ್ಟನ್ನು ಅರ್ಥೈಸಿಕೊಳ್ಳುವ ಪರಿಕಲ್ಪನೆ ವೈವಿಧ್ಯತೆಯಲ್ಲಿ ಏಕತೆ ಎಂದು ಕರೆಯಲ್ಪಡುತ್ತದೆ. ಸರಳ ಅರ್ಥದಲ್ಲಿ ಮಾನವರು ಪರಸ್ಪರ ಸಹಕಾರ, ಶಾಂತಿ ಮತ್ತು ಗೌರವವನ್ನು ಉಳಿಸಿಕೊಂಡು ಬದುಕುವುದನ್ನು ವೈವಿಧ್ಯತೆಯಲ್ಲಿ ಏಕತೆ ಎಂದು ಕರೆಯಲಾಗುತ್ತದೆ. ವೈವಿಧ್ಯತೆಯಲ್ಲಿ ಏಕತೆಯ ಲಕ್ಷಣಗಳು: ಸಾಂಸ್ಕೃತಿಕ ಸಂಹಿತೆ, ಭಿನ್ನಾಭಿಪ್ರಾಯಗಳ ಒಗ್ಗೂಡಿಸುವಿಕೆ, ಸಾಮಾಜಿಕ ಮತ್ತು ಧಾರ್ಮಿಕ ಬಾಂಧವ್ಯ, ಸಾಮಾಜಿಕ ಸಹಕಾರ, ರಾಷ್ಟ್ರೀಯ ಏಕತೆ, ಭಾರತೀಯ ಸ್ವಾತಂತ್ರ್ಯ ಹೋರಾಟ, ಧಾರ್ಮಿಕ ಉತ್ಸವಗಳು, ಸಾಮಾಜಿಕ ಸಹಭಾಗಿತ್ವ. ವೈವಿಧ್ಯತೆಯಲ್ಲಿ ಏಕತೆಯ ಪ್ರಕಾರಗಳು: ಪ್ರಾಂತೀಯ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಸಾಂಸ್ಕೃತಿಕ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ರಾಜಕೀಯ ವೈವಿಧ್ಯತೆ, ಆರ್ಥಿಕ ವೈವಿಧ್ಯತೆ. ಭಾಷಾ ವೈವಿಧ್ಯತೆಗಳು: ಇಂಡೋ ಆರ್ಯನ್ ಭಾಷೆಗಳು ಸಂಸ್ಕೃತ, ಗುಜರಾತಿ, ಬಿಹಾರಿ, ಅಸ್ಸಾಮಿ, ಹಿಂದಿ, ಪಂಜಾಬಿ, ರಾಜಸ್ಥಾನ್, ಕಾಶ್ಮೀರಿ, ಒರಿಯಾ ಎಂಬ ಮುಂತಾದ ಭಾಷೆಗಳನ್ನು ಕಾಣ್ತೀವಿ. ಇದರಲ್ಲಿ ದ್ರವಿಡಿಯನ್ ಭಾಷೆಗಳು ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಅಂತ ಬರ್ತಾವೆ. ಆಸ್ಟ್ರಿಕ್ ಭಾಷೆಗಳು ಮುಂಡಾರಿ, ಸಂಥಾಲಿ, ಮೈಥಿಲಿ, ಡೋಗ್ರಿ. ಟಿಬೋಟೋ ಬರ್ಮನ್ ಭಾಷೆಗಳು ಮಣಿಪುರಿ, ಬೋಡೋ, ಲಡಾಖಿ, ಕುಕ್ಕರಿ. ಯುರೋಪಿಯನ್ ಭಾಷೆಗಳು ಇಂಗ್ಲೀಷ್, ಪೋರ್ಚುಗೀಸ್, ಫ್ರೆಂಚ್, ಕೊಂಕಣಿ. ನಿರಂತರತೆ ಮತ್ತು ಬದಲಾವಣೆಯ ಅಂಶಗಳು.
ರಾಜಕೀಯ ಸ್ವಾತಂತ್ರ್ಯ ಹಾಗೂ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಬದಲಾವಣೆಗಳು, ನಗರೀಕರಣದ ಪ್ರಭಾವ, ಕೈಗಾರೀಕರಣದ ಪ್ರಭಾವ, ಶಿಕ್ಷಣದ ಹೆಚ್ಚಳ ಅಥವಾ ಪ್ರಭಾವ, ಶಾಸನಾತ್ಮಕ ಕ್ರಮಗಳ ಪ್ರಭಾವ. ವಿವಾಹ ಸಂಬಂಧಿತ ಶಾಸನಗಳು: ಸತಿ ನಿಷೇಧ ಕಾಯ್ದೆ ಹದಿನೆಂಟುನೂರ ಇಪ್ಪತ್ತೊಂಬತ್ತು, ಹಿಂದೂ ವಿವಾ ವಿಧವಾ ಪುನರ್ವಿವಾಹ ಕಾಯ್ದೆ ಹದಿನೆಂಟುನೂರ ಐವತ್ತಾರು, ವಿಶೇಷ ವಿವಾಹ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆರಡು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು, ವರದಕ್ಷಿಣೆ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು. ಕುಟುಂಬ ವಿವಾಹ ಆಸ್ತಿ ಸಂಬಂಧಿತ ಕಾಯ್ದೆಗಳು: ವಿವಾಹಿತ ಸ್ತ್ರೀಯರ ಆಸ್ತಿ ಕಾಯ್ದೆ ಹದಿನೆಂಟುನೂರ ಎಪ್ಪತ್ನಾಲ್ಕು, ಹಿಂದೂ ಮಹಿಳೆಯ ಆಸ್ತಿಯ ಹಕ್ಕಿನ ಶಾಸನ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು, ಹಿಂದೂ ಉತ್ತರಾಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು, ಕುಟುಂಬ ನ್ಯಾಯಾಲಯ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಸ್ತ್ರೀಯರ ಹಿತಾಸಕ್ತಿಯನ್ನು ಕಾಯ್ದುಕೊಳ್ಳುವ ವಿಶೇಷ ಕಾಯ್ದೆಗಳು: ಕನ್ಯೆಯರ ಮತ್ತು ಮಹಿಳೆಯರ ಅನೈತಿಕ ವ್ಯಾಪಾರ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು, ಪ್ರಸೂತಿಕಾ ಸೌಲಭ್ಯ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು, ಸಮಾನ ವೇತನ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು, ಕಾರ್ಖಾನೆ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು, ವೈದ್ಯಕೀಯ ಗರ್ಭ ನಿವಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಸ್ತ್ರೀಯರ ಅಸಭ್ಯ ಪ್ರತಿನಿಧಿಸುವಿಕೆಯ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು. ಸಾಮಾಜಿಕ ಶೋಷಣೆಯ ವಿರುದ್ಧದ ರಕ್ಷಣೆ ನೀಡುವ ಕಾಯ್ದೆಗಳು: ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೇಳು, ಜೀತ ಪರಿಶ್ರಮ ವ್ಯವಸ್ಥಾ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು, ಬಾಲ್ಯ ಪರಿಶ್ರಮ ನಿಷೇಧ ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು, ಮಾನವ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಜಾತಿ ವ್ಯವಸ್ಥೆಯಲ್ಲಿನ ಬದಲಾವಣೆಗಳು, ಸಾಮಾಜಿಕ ಆಂದೋಲನಗಳು ಮತ್ತು ಸಾಮಾಜಿಕ ಜಾಗೃತಿ, ಜಾಗತೀಕರಣದ ಪ್ರಭಾವ. ತಾತ್ವಿಕ ನೆಲೆಗಳು. ಧರ್ಮ. ಧರ್ಮ ಎಂಬುದು ಆಂಗ್ಲ ಭಾಷೆಯ ರಿಲಿಜನ್ ಎಂಬ ಪದದಿಂದ ಉಚ್ಚರಿಸಲ್ಪಟ್ಟಿದೆ. ಇದು ಲ್ಯಾಟಿನ್ ಭಾಷೆಯ ರಿಲಿಜರ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ರಿಲಿಜರ್ ಎಂದರೆ ಅಚಲ ನಂಬಿಕೆ, ಭಕ್ತಿ, ಶ್ರದ್ಧೆ ಎಂಬ ಅರ್ಥಗಳನ್ನು ಒಳಗೊಳ್ಳುತ್ತದೆ. ವ್ಯಾಖ್ಯೆಗಳು. ಎಚ್. ಎಂ. ಜಾನ್ಸನ್: ದೈನಂದಿನ ಜೀವನದ ಕಷ್ಟ ದುಃಖಗಳನ್ನು ಆಧ್ಯಾತ್ಮಿಕ ಕಾಂತಿಯಿಂದ ಪರಿಹರಿಸುವ ವ್ಯವಸ್ಥೆಯೇ ಧರ್ಮ. ಡರ್ಕೀಮ್: ಪವಿತ್ರ ವಿಷಯಗಳಿಗೆ ಸಂಬಂಧಿಸಿದ ನಂಬಿಕೆ ಮತ್ತು ಆಚರಣೆಗಳ ಒಟ್ಟು ವ್ಯವಸ್ಥೆಯೇ ಧರ್ಮ. ಮೆಕೈವರ್ ಮತ್ತು ಪೇಜ್ ರವರ ಪ್ರಕಾರ ಧರ್ಮವು ನಾವು ಅರ್ಥ ಮಾಡಿಕೊಂಡಿರುವಂತೆ ಮನುಷ್ಯ ಮನುಷ್ಯರೊಳಗಿನ ಸಂಬಂಧ ಮಾತ್ರವಾಗಿರದ ಮಾನವ ಮತ್ತು ಹಲವು ಅದ್ಭುತ ಶಕ್ತಿಗಳ ನಡುವಿನ ಸಂಬಂಧವಾಗಿದೆ. ಇ. ಬಿ. ಟೈಲರ್ ಅವರ ಪ್ರಕಾರ ದೈವಿಕ ಜೀವಿಗಳಲ್ಲಿರುವ ಶ್ರದ್ಧೆಯೇ ಧರ್ಮ. ಧರ್ಮದ ಲಕ್ಷಣಗಳು.
ಅತಿಮಾನುಷ ಅಥವಾ ಅಲೌಕಿಕ ಶಕ್ತಿಗಳಲ್ಲಿ ನಂಬಿಕೆ, ಅಲೌಕಿಕ ಶಕ್ತಿಗಳೊಂದಿಗೆ ಮಾನವನ ಹೊಂದಾಣಿಕೆ, ಸ್ವರ್ಗ ಮತ್ತು ನರಕದ ಕಲ್ಪನೆ, ನೀತಿ ಸಂಹಿತೆ, ಮುಕ್ತಿ ಮಾರ್ಗ. ಧರ್ಮದ ಮಹತ್ವ. ಧರ್ಮವು ಸಾಮಾಜಿಕ ನಿಯಂತ್ರಣದ ಸಾಧನೆಯಾಗಿದೆ. ಸಾಮಾಜಿಕ ಐಕ್ಯತೆಯನ್ನು ಸಾಧಿಸುವ ಆಯಾಮವಾಗಿದೆ. ಕಲ್ಯಾಣ ಕಾರ್ಯ ಅಥವಾ ಸಮಾಜ ಕಲ್ಯಾಣ ಕಾರ್ಯ, ಸಾಮಾಜಿಕ ಸುವ್ಯವಸ್ಥೆ ಹಾಗೂ ಭದ್ರತೆ, ಮನರಂಜನೆಯನ್ನು ಒದಗಿಸುತ್ತದೆ. ಧರ್ಮವು ಕಲೆ, ಸಾಹಿತ್ಯ ಹಾಗೂ ಸಂಗೀತ ಹಾಗೂ ಇತ್ಯಾದಿ ಅಭಿವೃದ್ಧಿಗೆ ಪೂರಕವಾಗಿದೆ. ಧರ್ಮದ ಹಾನಿಕಾರಕ ಕಾರ್ಯಗಳು. ಸಾಮಾಜಿಕ ಬದಲಾವಣೆಗೆ ಆತಂಕವಾಗಿದೆ. ದುಷ್ಟ ಪದ್ಧತಿಗಳನ್ನು ಬೆಂಬಲಿಸುವುದು, ದುಂಡು ವೆಚ್ಚಕ್ಕೆ ಕಾರಣವಾಗಿದೆ. ಬಿಕ್ಕಟ್ಟುಗಳನ್ನು ಸೃಷ್ಟಿಸುವುದು, ಮಾನವನ ಪ್ರೌಢಿಮೆ ಸಾಮರ್ಥ್ಯ ಕಡೆಗಣಿಸುವುದು ವೈಜ್ಞಾನಿಕ ಪ್ರಗತಿಗೆ ಮಾರಕ. ಧರ್ಮವು ಮತಾಂಧತೆಯನ್ನು ಉಂಟು ಮಾಡುವುದಾಗಿದೆ. ಸೋಮಾರಿತನಕ್ಕೆ ಅವಕಾಶವಾಗುವುದು. ಭಾರತೀಯ ಸಮಾಜದ ರಚನೆ ಮತ್ತು ಸಂಯೋಜನೆ. ಸ್ವರೂಪ: ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಜಿಲ್ಲೆಗಳು, ಜನಸಂಖ್ಯೆ, ಗ್ರಾಮ ನಗರಗಳ ವ್ಯತ್ಯಾಸ, ಯುವ ಜನಸಂಖ್ಯೆ, ಲಿಂಗಾನುಪಾತ, ಸಾಕ್ಷರತೆಯ ಪ್ರಮಾಣ, ಕಾರ್ಮಿಕರ ಬಲ, ಭಾಗವಹಿಸುವಿಕೆ, ಬೆಳೆಯುತ್ತಿರುವ ನಗರದ ಜನಸಂಖ್ಯೆ. ಭಾರತೀಯ ಸಮಾಜದ ಸಂಯೋಜನೆಯ ಸ್ವರೂಪ ಲಕ್ಷಣಗಳು. ಐತಿಹಾಸಿಕ ಬಹುಧರ್ಮೀಯ ಸಮಾಜ, ಬಹುಭಾಷಾ ಸಮಾಜ. ಭಾರತೀಯ ಸಮಾಜದ ಅಧ್ಯಯನದಲ್ಲಿ ಜಾತಿ ವ್ಯವಸ್ಥೆ, ಬಹುಜನಾಂಗೀಯತೆ, ಬಹುಸಾಂಸ್ಕೃತಿಕತೆ, ದೊಡ್ಡ ಪ್ರಮಾಣದ ಸಾಮಾಜಿಕ ಸಾಮೂಹಿಕ ಭಾಗವಹಿಸುವಿಕೆ, ಬುಡಕಟ್ಟು ಸಮುದಾಯಗಳು, ಸಾಮುದಾಯಿಕತೆ ಮತ್ತು ಆಧುನಿಕತೆಯ ಸಹಬಾಳ್ವೆ, ವ್ಯಕ್ತಿವಾದ ಮತ್ತು ಸಾಮೂಹಿಕವಾದದ ನಡುವಿನ ಆಧ್ಯಾತ್ಮಿಕತೆ ಮತ್ತು ಜಾತಿಕ ಭೌತಿಕವಾದದ ನಡುವಿನ ಸಮತೋಲನ, ಜಾತ್ಯತೀತತೆ. Hello friends, please subscribe my channel for more videos. Thank you.